ಹಲೋ ಗೈಸ್, ನಾಳೆಯಿಂದ I P L start ಆಗ್ತಿದೆ. ಮೊದಲ ಪಂದ್ಯದಲ್ಲಿ R C B versus C S K ಪಂದ್ಯ ಈಗ ಮುಖಾಮುಖಿ ಆದರೆ ಯಾರಾಗ್ತಾರೆ orange cap winner two thousand twenty four I P ಎಲ್ಗೆ? ಹಾಗೆ ಆರ್ ಸಿ ಬಿ ಇಂದ ಇವರು ಆರೆಂಜ್ ಕ್ಯಾಪ್ ರೇಸ್ನಲ್ಲಿದ್ದಾರೆ. ಬಟ್ ಯಾರೆಲ್ಲ ಆಟಗಾರರು ಈ ಬಾರಿ ಆರೆಂಜ್ ಕ್ಯಾಪ್ ಗೆಲ್ಬೋದು ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಪ್ರಕಾರ ಈ ಬಾರಿಯ I P L two thousand twenty ಫೋರಲ್ಲಿ ಯಾರು ಆರೆಂಜ್ ಕ್ಯಾಪ್ ಗೆಲ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂಥ ಆಟಗಾರರ ಪಟ್ಟಿಯಲ್ಲಿ ಯಾರೆಲ್ಲ ಇದ್ದಾರೆ ಅಂತ ಕೇಳೋದಾದರೆ ಮೊದಲಿಗೆ ನೋಡ್ಬೋದು, ಆರೆಂಜ್ ಕ್ಯಾಪ್ ವಿನ್ನರ್ ಅಂದರೆ ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ನಮ್ಮ ಪ್ರಕಾರ ಕಿಂಗ್ ಕೊಹ್ಲಿನೂ ಇದೀಗ ಮೊದಲ ಸ್ಥಾನದಲ್ಲಿದ್ದಾರೆ. ಅಂದರೆ ಕಿಂಗ್ ಕೊಹ್ಲಿ ಇದೀಗ ಲಾಂಗ್ ಬ್ರೇಕ್ ನಂತರ ಕ್ರಿಕೆಟ್ ಬರ್ತಾ ಇದ್ದಾರೆ. ಬಟ್ ವರ್ಲ್ಡ್ ಕಪ್ನಲ್ಲಿ ಅದ್ಭುತವಾಗಿ ಆಡಿದರು. ಬಟ್ ಅದೇ ಫಾರ್ಮನ್ನು ಇಲ್ಲಿ ಮುಂದುವರಿಸಿದರು. ಕಿಂಗ್ ಕೊಹ್ಲಿಗೂ ಕೂಡ ಈಗ ಆರೆಂಜ್ ಕ್ಯಾಪ್ ಗೆಲ್ಲುವ ಭರವಸೆ ಇದೆ. ಬಟ್ ಮತ್ತೋರ್ವ ಆಟಗಾರ Rohit sharma Rohit sharma ಕೂಡ ಇದೀಗ ಆರೆಂಜ್ ಕ್ಯಾಪ್ ವಿನ್ನರ್ ಲಿಸ್ಟ್ನಲ್ಲಿ ಇದ್ದಾರೆ. ಇನ್ನು ಮೂರನೇದಾಗಿ Ruturaj gaykwad Ruturaj gaykwad ಕೂಡ ಈಗ ಅದ್ಭುತ ಫಾರ್ಮ್ ಇದ್ದಾರೆ. ಹೀಗಾಗಿ ರಣಜಿಯಲ್ಲಿ ಕೂಡ ಅಬ್ಬರಿಸಿದರು. ಬಟ್ ಅವರು ಕೂಡ ಆರೆಂಜ್ ಕ್ಯಾಪ್ ವಿನ್ನರ್ ರೇಸ್ನಲ್ಲಿ ಇದ್ದಾರೆ. ಬಟ್ ನಾಲ್ಕನೇ ಸ್ಥಾನದಲ್ಲಿ Yashaswi jaiswal. ಇನ್ನು ಜೈಸ್ವಾಲ್ ಅವರು ಟೆಸ್ಟ್ನಲ್ಲಿ ಇಂಗ್ಲೆಂಡ್ ತಂಡವನ್ನು ಡೆಮಾಲಿಷ್ ಮಾಡಿದರು. ಬಟ್ ಹೀಗಾಗಿ ಟಿ ಟ್ವೆಂಟಿಲಿ ಹೇಳಿ ಮಾಡಿಸಿದ ಆಟಗಾರ. ಹೀಗಾಗಿ ಇವರು ಕೂಡ ಈಗ ಆರೆಂಜ್ ಕ್ಯಾಪ್ ವಿನ್ನರ್ ರೇಸ್ನಲ್ಲಿ ಇದ್ದಾರೆ. ಇನ್ನು ಐದನೇದಾಗಿ Shubaman gill. ಇನ್ನು Shubaman gill ಇತ್ತೀಚೆಗೆ ಏನಪ್ಪ ಅಂದರೆ ಅವರು ಕೂಡ ಟೆಸ್ಟ್ನಲ್ಲಿ ಈಗ ಅಬ್ಬರಿಸಿದರು. ಬಟ್ ಅವರು ಈಗ ಟಿ ಟ್ವೆಂಟಿಯಲ್ಲಿ ಹೇಳಿ ಮಾಡಿಸಿದಂತಹ ಆಟಗಾರ. ಮತ್ತೋರ್ವ ಆಟಗಾರರಪ್ಪ ಅಂದರೆ ಆರ್ ಸಿ ಬಿಯ Faf Duplessi Duplessi ಕೂಡ ಈಗ ಅನ್ಫಾರ್ಮ್ ಇದ್ದಾರೆ. ಬಟ್ ಅಷ್ಟನ್ನು ಹೇಳಿಕೊಳ್ಳುವಂಥ ಪ್ರದರ್ಶನ ಕೊಟ್ಟಿಲ್ಲ. ಬಟ್ I P ಎಲ್ನಲ್ಲಿ ಕಳೆದ ಬಾರಿ ಇವರು ಅದ್ಭುತವಾಗಿ ಆಡಿದರು. ಅವರು ಕೂಡ ಈ ಬಾರಿ ಆರೆಂಜ್ ಕಪ್ ವಿನ್ನರ್ ರೇಸ್ನಲ್ಲಿ ಇದ್ದಾರೆ. ಬಟ್ ಮತ್ತೊಂದು ಆಟಗಾರ kl rahul, ಇನ್ನು ಕನ್ನಡಿಗ ಕೂಡ ಈಗ ಈ ಒಂದು ಆರೆಂಜ್ ಕಪ್ ವಿನ್ನರ್ ರೇಸ್ನಲ್ಲಿ ಇದ್ದಾರೆ. ಇನ್ನು ಆಸ್ಟ್ರೇಲಿಯಾದ ಸ್ಫೋಟಕ ಆಟಗಾರ Dawid Warner ಕೂಡ ಈ ಒಂದು ಆರೆಂಜ್ ಕ್ಯಾಪ್ ವಿನ್ನರ್ ರೇಸ್ನಲ್ಲಿ ಇದ್ದಾರೆ. ಒಟ್ಟಾರೆಯಾಗಿ ಎಂಟು ಜನ ಆಟಗಾರರನ್ನು ನಾನೀಗ ಆಯ್ಕೆ ಮಾಡಿದ್ದೇನೆ. ಈ ಆಟಗಾರರಲ್ಲಿ ಒಬ್ಬರೇನಪ್ಪ ಅಂದರೆ ಈ ಬಾರಿ ಆರೆಂಜ್ ಕಪ್ ವಿನ್ನರ್ ಆಗ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.